ಎಲ್ಲರಿಗೂ ನಮಸ್ಕಾರ. ರಾಜ್ಯಶಾಸ್ತ್ರ ಪಾಸಿಂಗ್ ಪ್ಯಾಕೇಜ್ನ ಎರಡನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ರಾಜ್ಯಶಾಸ್ತ್ರ ವಿಷಯದಲ್ಲಿ ಬರುವಂತ ಒಂದು ಅಂಕ ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನ ಮಾತ್ರ ಡಿಸ್ಕಷನ್ ಮಾಡೋಣ. ಎರಡು ಅಂಕಕ್ಕೆ ಒಂದು ಏನ್ ಮಾಡ್ತೀನಿ ಅಂದ್ರೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಇದರಲ್ಲಿ ಬಿಟ್ಟ ಸ್ಥಳ ಬರ್ಬೋದು, ಮ್ಯಾಚ್ the following ಬರ್ಬೋದು, ಹೌದಾ? Next fill in the blanks ಬರ್ಬೋದು, ಶಾರ್ಟ್ ಕ್ವಶನ್ಸ್ ಬರ್ಬೋದು. ಬಟ್ ಇದರಲ್ಲಿ ಎಲ್ಲ ಕವರ್ ಆಗ್ತದೆ ಮ್ಯಾಕ್ಸಿಮಮ್. ನಾ ಎಲ್ಲಾ ಅಧ್ಯಾಯದಲ್ಲಿ ಇರುವಂತದ್ದು ಒಂದು ಅಂಕದ ಪ್ರಶ್ನೆಗಳನ್ನ ಮ್ಯಾಕ್ಸಿಮಮ್ ಇಲ್ಲಿ ಕವರ್ ಮಾಡ್ಲಕ್ಕ ಟ್ರೈ ಮಾಡ್ತೀನಿ ಅಂತೇಳಿ ಹೇಳ್ತಾ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೀನಿ. ವಿಡಿಯೋವನ್ನ ಮುಗಿಯುವವರೆಗೆ ನೋಡ್ರಿ. ಇನ್ನೂವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ನಿಮ್ಮ ಸಂಬಂಧ ಇರುವುದು ಈ ಚಾನಲ್, ಇದು ನಿಮ್ಮ ಚಾನಲ್ ಅದ ಅಂತೇಳಿ ಹೇಳ್ತಾ ವಿಡಿಯೋವನ್ನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಅಧ್ಯಾಯ ಒಂದರಲ್ಲಿ ಕೇಳುವಂತಹ ಪ್ರಶ್ನೆ ಯಾವ್ಯಾವ ಪ್ರಶ್ನೆಗಳನ್ನ ಒಂದು ಅಂಕಕ್ಕೆ ಕೇಳ್ತಾರ ಅಂತೇಳಿ ಅಂದಾಗ, ಅಧ್ಯಾಯ ಒಂದರಲ್ಲಿ ಭಾರತದ ರಾಜಕೀಯ ವ್ಯವಸ್ಥೆ ಮತ್ತು ಉಗಮ ಮತ್ತು ಬೆಳವಣಿಗೆ ಎನ್ನುವಂತಹ ಅಧ್ಯಾಯದಲ್ಲಿ ಈ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇರ್ತದ. ಒಂದನೇ ಪ್ರಶ್ನೆ, ಭಾರತ ಯಾವಾಗ ಸ್ವತಂತ್ರವಾಯಿತು? ಈಸಿಯಿಂದ ಸ್ಟಾರ್ಟ್ ಮಾಡಿಬಿಡೋಣ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಏನಾಗ್ತಂದ್ರ ಸ್ವಾತಂತ್ರ್ಯವಾಗ್ತದ. ಭಾರತದ ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು? ಜನವರಿ ಇಪ್ಪತ್ತಾರರ ದಿನ ನಾವು ಧ್ವಜ ಹಾರಿಸಿದು ಮಾಡ್ತೀವಿ, ನೆನಪಿರ್ಬೇಕು ನಿಮಗೆ. ಹಂಗಾಗಿ ಹತ್ತೊಂಬತ್ ನೂರ ಐವತ್ತು ಜನವರಿ ಜನವರಿ ಎಷ್ಟು ಅಂತ ಹೇಳಿದಾಗ ಇಪ್ಪತ್ತಾರು. ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಉದಯಿಸಿತು ಅಂತೇಳಿ ಅಂದಾಗ ಹದಿನೆಂಟುನೂರ ಎಂಬತ್ತೈದರಲ್ಲಿ ಅಂತೇಳಿ ನಾವು ನೋಡ್ತೀವಿ. ಡಯಾರ್ಕಿ ಅಂತ ಹೇಳಿ ಅಂದಾಗ ಇದನ್ನು ಬಹಳ ಸಲ ಕೇಳ್ಯಾರ ನೋಡ್ರಿ. ಡಯಾರ್ಕಿ ಆಕ್ಚುಲಿ ನಾನು ಸ್ಟಾರ್ ಹಾಕ್ತೀನಿ, ಯಾಕಂದ್ರ ಬಹಳ ಸಲ ಕೇಳ್ಯಾರ ಇದು. ದ್ವಿ ಸರ್ಕಾರ ಅಂತೇಳಿ ನಾವು ನೋಡ್ತೀವಿ. ಗಡಿ ರೇಖೆ ಆಯೋಗದ ಅಧ್ಯಕ್ಷರು ಯಾರು? ಸರ್ ಸಿರಿಲ್ ಯಾಡ್ಕ್ಲಿಪ್ ಅಂತ ಹೇಳಿ ನಾವು ನೋಡ್ತೀವಿ, ಅಥವಾ ರಾಡ್ಕ್ಲಿಪ್ ಅಂತನೂ ಕೆಲವೊಬ್ರು ಕರೀತಾರ, ಹೌದಾ? ನೆಕ್ಸ್ಟ್ ನಾವು ಮುಂದೆ ಹೋಗೋಣ. ಮಧ್ಯಂತರ ಸರ್ಕಾರ ಯಾವಾಗ ರಚನೆ ಆಯಿತು? This is also important. ಹಾಗಾಗಿ ಹತ್ತೊಂಬತ್ ನೂರ ನಲವತ್ತಾರು ಸೆಪ್ಟೆಂಬರ್ ಎರಡರಂದು ಏನಾಗ್ತದ ಅಂತ ಹೇಳಿ ಅಂದಾಗ ಮಧ್ಯಂತರ ಸರ್ಕಾರ ರಚನೆ ಆಗ್ತದ. ವೈಸರಾಯರವರ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರು ಯಾರು ಯಾರು ಅಂತ ಅಂದಾಗ ಪಂಡಿತ್ ಜವಾಹರಲಾಲ್ ನೆಹರೂರವರು ಆಗ್ತಾರ. ನೆಕ್ಸ್ಟ್, ಯಾವ ದೇಶವನ್ನು ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ದೇಶ ಎಂದು ಕರೆಯಲಾಗುತ್ತದೆ? ಅಂದ್ರ ನಮ್ಮದೇ ಭಾರತ. ಭಾರತ ಏನಪ್ಪಾ ಅಂದ್ರೆ ಬೃಹತ್ ಪ್ರಜಾಪ್ರಭುತ್ವ ಅಂತೇಳಿ ನಾವು ನಾವು ನೋಡ್ತೀವಿ. ಮುಂದೆ ಒಂಬತ್ತನೇ ಪ್ರಶ್ನೆಯನ್ನ ನಾವು ನೋಡೋಣಂತ. ಉಕ್ಕಿನ ಮನುಷ್ಯರೆಂದರೆ ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್. ಆಪರೇಷನ್ ಪೋಲೋ ಬಹಳ ಚಂದ ಕತಿ ಇದು, ಬಟ್ ಕೇಳ್ಬೋದು ಪ್ರಶ್ನೆ, ಹೌದಾ? ಇದನ್ನ ನಾನು ಡೀಟೇಲ್ ಆಗಿ ಹೇಳ್ಬೋದು, ಬಟ್ ನಾನು ಎಕ್ಸಾಮ್ ಪರ್ಪಸ್ ಮಾಡ್ಲಕತ್ತಿರೋದ್ರಿಂದ ನಾನು ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ಎಷ್ಟದ ಅಷ್ಟನ್ನೇ ಹೇಳ್ಕೊತ ಹೋಗ್ತೀನಿ. ಮುಂದಿನ ದಿನ ನಾನು ರಾಜ್ಯಶಾಸ್ತ್ರ ತರಗತಿ ಮಾಡೋದಂದ್ರೆ ಅಲ್ಲಿ ಹೇಳ್ತೀನಿ. ಅಂಡ್ ಇನ್ನೊಂದು ನಿಮಗೆ ಎಕನಾಮಿಕ್ಸ್ ಕ್ಲಾಸಸ್ ಕೂಡ ನಮ್ಮ ಚಾನಲ್ ಅಲ್ಲಿ ಅದಾವ, ಆಮೇಲೆ ನೋಡ್ಕೊಳ್ರಿ. ನೆಕ್ಸ್ಟ್, ಆಪರೇಷನ್ ಪೋಲೋ ಅಂದ್ರ ಹೈದರಾಬಾದ್ ನಿಜಾಮರ ದುರಾಡಳಿತದ ಅಂತ್ಯಗೊಳಿಸಲು ಭಾರತ ಸೇನೆಯು ನಡೆಸಿದ ಪೊಲೀಸ್ ಕಾರ್ಯಾಚರಣೆಯನ್ನ ಆಪರೇಷನ್ ಪೋಲೋ ಅಂತೇಳಿ ಕರೀತಾರೆ. ನಿಜಾಮನ ಮೇಲೆ ವಲ್ಲಭಾಯ್ ಪಟೇಲ್ರು ಏನ್ ಮಾಡ್ತಾರ ಅಂದ್ರ ಪೊಲೀಸ್ ಕಾರ್ಯಾಚರಣೆಯನ್ನು ನಡೆಸ್ತಾರ, ಅದಕ್ಕೆ ಪೋಲೋ ಆಪರೇಷನ್ ಪೋಲೋ ಅಂತೇಳಿ ಹೆಸರಿಡ್ತಾರ. ರಾಜ್ಯ ಪುನರ್ರಚನಾ ಆಯೋಗ ಯಾವಾಗ ರಚನೆಯಾಯಿತು? ಹತ್ತೊಂಬತ್ ನೂರ ಐವತ್ತ್ ಮೂರರಲ್ಲಿ ರಚನೆ ಆಗ್ತದ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ರಾಜ್ಯವನ್ನು ವಿಭಜಿಸಲಾಯಿತು? ಆಂಧ್ರ ಪ್ರದೇಶವನ್ನ ಏನ್ ಮಾಡ್ತಾರೆ ಅಂದ್ರೆ ವಿಭಜಿಸಲಾಯಿತು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಎಲ್ಲಾ ರಾಜ್ಯಗಳು ಯಾವ ಯಾವ ವಿಭಜನೆ ಆಗ್ಯದ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡೀನಿ. ಹೌದಾ? ಜಮ್ಮು ಮತ್ತು ಕಾಶ್ಮೀರ ಎರಡ್ ಸಾವಿರದ ಹತ್ತೊಂಬತ್ತು, ಇದು ಯಾವಾಗ? ಎರಡ್ ಸಾವಿರದ ಹದಿನಾಲ್ಕು ಏನೇನಾಯ್ತು? ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎನ್ನುವಂತಹ ಎರಡು ರಾಜ್ಯಗಳಾಗಿ ಏನಾಗ್ತಾವಂದ್ರ ವಿಭಜನೆ ಆಗ್ತವ. ಇನ್ನೂ ಹಲವಾರು ರಾಜ್ಯಗಳು ವಿಭಜನೆ ಆಗಿದ್ದದ. ಪಂಜಾಬದ, ನೆಕ್ಸ್ಟ್ ಮಹಾರಾಷ್ಟ್ರ ವಿಭಜನೆ ಆಗ್ತದ. ಅವೆಲ್ಲ ನೀವು ಮುಂದೆ ನೋಡ್ಕೊಳ್ರಿ. ಹತ್ತೊಂಬತ್ತಕ್ಕೆ ಬಂದ್ಬಿಡೋಣ. ನೆಕ್ಸ್ಟ್ ಪ್ರಶ್ನೆ ಬರೋನು, ಯಾವ ಕಾಯ್ದೆ ಅಧಿಕಾರವನ್ನು ಕಂಪನಿಯಿಂದ ಕ್ರೌನಿಗೆ ವರ್ಗಾಯಿಸು ಅಂತೇಳಿ ಅಂದಾಗ ಹದಿನೆಂಟುನೂರ ಐವತ್ತೆಂಟರ ಕಾಯ್ದೆ ಅಂತೇಳಿ. ಇದು ಒಂದನೇ ಅಧ್ಯಾಯದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು. Let's go to the second chapter without wasting any time. ಚುನಾವಣೆ ಪದದ ಮೂಲ ಪದ ನಾನು ಒಂದನೇ ವಿಡಿಯೋದಲ್ಲಿ ಇದನ್ನು ಡಿಸ್ಕಷನ್ ಮಾಡಿದ್ ನೋಡ್ರಿ, ಎಲಿಗರ್. ಹೌದಾ? ಕನ್ನಡದಾಗೂ ಬರಿಬಹುದು ನೀವು, ಇಂಗ್ಲಿಷ್ನಾಗ ಬರಿಬಹುದು. ಲ್ಯಾಟಿನ್ ಭಾಷೆಯ ಎಲಿಗರ್ ಅಥವಾ ಎಲಿಗರ್ ಎನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಚುನಾವಣೆ ಎಂದರೇನು? ಹೌದಾ? ಚುನಾವಣೆ ಎಂದರೆ ಮತದಾರರು ತಮ್ಮನ್ನಾಳುವ ಪ್ರತಿನಿಧಿಗಳನ್ನ ತಾವೇ ಆಡಿ ಆಯ್ಕೆ ಮಾಡಿಕೊಳ್ಳುವ ವಿಧಾನವೇ ಚುನಾವಣೆ ಎನ್ನುವರು. ನೆಕ್ಸ್ಟ್, ಭಾರತದಲ್ಲಿ ಮತ ಚಲಾಯಿಸಲು ಇರುವಂತಹ ಕನಿಷ್ಠ ವಯೋಮಿತಿ ಎಷ್ಟು ಅಂತೇಳಿ ಅಂದಾಗ ಹದಿನೆಂಟು. ನಿಮ್ಮ ವಯಸ್ಸಿಗೆ ಏನದಲ್ಲ ಹದಿನೆಂಟು, ನಿಮ್ಮ ಪಿ ಯು ಸಿ ಮಗನ ಹದಿನೆಂಟು ಅಥವಾ ನಿಮಗೆ ಅದೇ ವಯಸ್ಸು ಅಂತೇಳಿ ನಾವು ನೋಡ್ತೀವಿ. ಭಾರತದ ಚುನಾವಣಾ ಆಯೋಗದಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂತೇಳಿ ಪ್ರಶ್ನೆ ಕೇಳಬಹುದು. ಮೂರು ಜನ ಸದಸ್ಯರು ಅಂತೇಳಿ ನಾವು ನೋಡ್ತೀವಿ. ಭಾರತ ಚುನಾವಣಾ ಆಯುಕ್ತರನ್ನು ಯಾರು ನೇಮಕ ಮಾಡುತ್ತಾರೆ? ರಾಷ್ಟ್ರಪತಿಗಳು. ಇ ವಿ ಎಂ ಇದ್ರ ಬಗ್ಗೆ ನಾನು ಎಕ್ಸ್ಪೌಂಡ್ ಮಾಡಿದ್ದೀನಿ. ಹೌದಾ? ಆಲ್ರೆಡಿ ಎಕ್ಸ್ಪೌಂಡ್ಗಳು ಎಲ್ಲವನ್ನ ನಾನು ಡಿಸ್ಕಷನ್ ಮಾಡೀನಿ ಒಂದನೇ ವಿಡಿಯೋದಾಗ. ನಾ ಲಿಂಕ್ ಕೊಡ್ತೀನಿ ನಿಮ್ಮ ಕೆಳಗೆ. ಓಕೆ, ವಿದ್ಯುನ್ಮಾನ ಮತಯಂತ್ರ. So next E P I C ಅಂದ್ರ ಮತದಾರರ ಗುರುತಿನ ಚೀಟಿ ಅಂತೇಳಿ ನಾವು ನೋಡ್ತೀವಿ. ಭಾರತ ಎಂತಹ ಪಕ್ಷ ಪದ್ಧತಿ ಇದೆ? ಬಹುಪಕ್ಷ ಪದ್ಧತಿ ಇದೆ. ಬಹುಪಕ್ಷ ಪದ್ಧತಿ ಅಂದ್ರೆ ಏನಂದ್ರ ಒಂದು ದೇಶದಲ್ಲಿ ಹಲವಾರು ಪಕ್ಷಗಳು ಇರ್ತಾವ. ಕೆಲವೊಂದು ದೇಶದಾಗ ಒಂದೇ ಪಕ್ಷ ಇರ್ತದ, ಅಂದ್ರೆ ರಾಜಕೀಯ ಪಕ್ಷ. ಎನ್ ಡಿ ಎ ಅನ್ನು ವಿಸ್ತರಿಸಿ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್. ನೆಕ್ಸ್ಟ್ ಪರೋಕ್ಷ ಚುನಾವಣೆಯ ಉದಾಹರಣೆ ರಾಷ್ಟ್ರಪತಿ. ಪಕ್ಷಾಂತರ ನಿಷೇಧ ಕಾಯ್ದೆ. ಈ ನಿಷೇಧ ಕಾಯ್ದೆಗಳ ಬಗ್ಗೆನೂ ಒಂದು ಕಂಪ್ಲೀಟ್ ಆಗಿ ಅದೇ ಒಂದೇ ವಿಡಿಯೋದಾಗ ನಾನು ಮಾತಾಡಿದ್ದೀನಿ. ಹತ್ತೊಂಬತ್ ನೂರ ಎಂಬತ್ತೈದು ಏಪ್ರಿಲ್ ಒಂದು. ನೋಟ ನೋನ್ ಆಫ್ the ಅವು ಮೇಲಿನ ಯಾವುದು ನನ್ನ ಆಯ್ಕೆ ಅಲ್ಲ ಅಂತೇಳಿ ನಾವು ನೋಡ್ತೀವಿ. ಬಂದ್ಬಿಡು ನಾವು ಮೂರನೇ ಅಧ್ಯಾಯಕ್ಕೆ. ಒಟ್ಟ ಟೈಮ್ ವೇಸ್ಟ್ ಮಾಡೋದಿಲ್ಲ ಸಾವ್ಕಾರ. ಅಖಿಲ ಭಾರತ ಸೇವೆಗೆ ಒಂದು ಉದಾಹರಣೆ I A S. ಹೌದಾ? I A S, I P S, I R S. ಜಿಲ್ಲಾಡಳಿತ ಮುಖ್ಯಸ್ಥರು ಯಾರು ಅಂತೇಳಿದಾಗ ಜಿಲ್ಲಾಧಿಕಾರಿಗಳು. ಸರ್ದಾರ್ ವಲ್ಲಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತೇಳಿದಾಗ ಹೈದರಾಬಾದ್. ಇವರನ್ನ ಉಕ್ಕಿನ ಮನುಷ್ಯರು ಅಂತೇಳಿ ಕರಿತೀವಿ. ಇವರು ಆಪರೇಷನ್ ಪೋಲೋಕೆ ಏನ್ ಮಾಡ್ತಾರಂದ್ರ ಚಾಲನೆಯನ್ನ ಕೊಡ್ತಾರೆ. ಈ ರೀತಿ ಇವ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋದು. ಅಖಿಲ ಭಾರತ ಸೇವೆಗೆ ಅವಕಾಶ ಕಲ್ಪಿಸಿದ ವಿಧಿ ಯಾವುದು ಅಂತೇಳಿ ಅಂದಾಗ ಮುನ್ನೂರ ಹನ್ನೆರಡನೇ ವಿಧಿ ಅಂತೇಳಿ ನಾವು ನೋಡ್ತೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿದೆ, ಮಸೂರಿಯಲ್ಲಿ ಅದ ನೋಡ್ರಿ, ಮಸೂರಿಯಲ್ಲಿ ಅದ. ನೆಕ್ಸ್ಟ್, ಕರ್ನಾಟಕ ಲೋಕಸೇವಾ ಆಯೋಗದ ಅಧಿಕಾರಾವಧಿ ಎಷ್ಟು ಅಂತೇಳಿ ಅಂದಾಗ ಆರು ಅಥವಾ ಅರವತ್ತೆರಡು ವರ್ಷ ಅಂತೇಳಿ ನಾವು ನೋಡ್ತೀವಿ. ಕೇಂದ್ರ ಲೋಕಸೇವಾ ಆಯೋಗದ ಅಧಿಕಾರಾವಧಿ ಅಂತೇಳಿ ಅಂದಾಗ ಆರು ವರ್ಷ ಅರವತ್ ಆರರಿಂದ ಅರವತ್ತೈದು ಅಥವಾ ಯಾವುದು ಮೊದಲು ಅಲ್ಲಿದಾಗ್ತಾರ. ರಾಜ್ಯಾಡಳಿತ ಮುಖ್ಯಸ್ಥರು ಯಾರು? ರಾಜ್ಯಪಾಲರು. ಕೇಂದ್ರದಾಗ ಏನೇ ನಡೆದ್ರು ಹೆಡ್ ಯಾರು? ರಾಷ್ಟ್ರಪತಿಗಳು. ರಾಜ್ಯದಾಗ ಏನೇ ನಡೆದ್ರೆ ಯಾರು ಮುಖ್ಯಸ್ಥರು ಅಂದ್ರೆ ರಾಜ್ಯಪಾಲರು. ಈ ಪಾಯಿಂಟ್ ನೀವು ಕ್ಲಿಯರ್ ಆಗಿ ನೆನಪಿಟ್ಕೊಂಡ್ಬಿಡ್ಬೇಕು. ಕೆಲವೊಂದಿಷ್ಟು ಈಸಿ ಪ್ರಶ್ನೆಗಳು ಬಂದಾಗ ಕೂಡ ನೀವೇನ್ ಮಾಡಬಾರ್ದು ಅಂದ್ರೆ ತಪ್ಪು ಮಾಡಬಾರ್ದು. ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇದ್ದಂತ ವರ್ಣಗಳು ಎಷ್ಟು ಅಂತೇಳಿ ಅಂದಾಗ ನಾಲ್ಕು. ನಾಸಿಕ್ ಕಲಾರಾಮ್ ದೇವಸ್ಥಾನ ಮೊದಲ ಪ್ರವೇಶಿಸಿದ ದಲಿತ ನಾಯಕ ಅಂಬೇಡ್ಕರ್. ಕೆಲವು ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಮೊದಲುಗಳು, ಅವುಗಳ ಬಗ್ಗೆನೂ ನಾನು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೀನಿ. ಇದನ್ನರೇ ಕೇಳಬಹುದು, ಇಲ್ಲ ಮತ್ತೊಂದಾದ್ರೂ ಕೇಳಬಹುದು. ಸಾಮಾಜಿಕ ತಾರತಮ್ಯ ಎಂದರೇನು? ಸಮಾಜದ ವಿವಿಧ ವರ್ಗ, ಜಾತಿ ಮತ್ತು ಧರ್ಮಗಳ ಆಧಾರದ ಮೇಲೆ, ಜಾತಿ ವರ್ಗ ಧರ್ಮಗಳ ಆಧಾರದ ಮೇಲೆ ನಾ ಭಾರಿ, ನಾ ಮೇಲು, ನಾ ಕೀಳು ಎಂಬ ತಾರತಮ್ಯ ಮಾಡೋದಕ್ಕೆ ಸಾಮಾಜಿಕ ತಾರತಮ್ಯ ಅಂತೇಳಿ ಕರಿತೀವಿ. ಆರ್ಥಿಕ, ಅರ್ಥ ಎಂದರೆ ಹಣ, ಹೌದಾ? ಹಂಗಾಗಿ ಉಳ್ಳವರು ಇಲ್ಲದವರ ಮೇಲೆ ಮಾಡುವಂತಹ ಶೋಷಣೆಯನ್ನ ಆರ್ಥಿಕ ಶೋಷಣೆ ಎಂದು ಕರೀತಾರ ಅಂತೇಳಿ ನಾವು ನೋಡ್ತೀವಿ. ಶೋಷಿತ ಮಹಿಳೆಯರಿಗೆ ಪ್ರಾರಂಭ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಯಾರು ಅಂತೇಳಿ ಅಂದಾಗ ಸಾವಿತ್ರಿ ಬಾಪುಲೆ. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರಂದ್ರೂ ಕೂಡ ಇವರೇ. ಓಕೆ, ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಯಾವಾಗ ಜಾರಿಗೆ ಬಂತು? ಎರಡು ಸಾವಿರದ ಐದು. ಯಾವ ದಿನವನ್ನು ಕಾರ್ಮಿಕರ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ? ಮೇ ಒಂದು. ಹೌದಾ? ಈ ದಿನಾಚರಣೆಗಳ ಮೇಲೆ ಒಂದು ಪ್ರಶ್ನೆ ಬರಬಹುದು ಒಂದು ಮಾರ್ಕ್ಸಿಗೆ, ಹೌದಾ? ಅವ್ರು ತಿಳಿ ಓಡಿಸ್ತಾರ, ಅವು ನೀವು ಕಂಪ್ಲೀಟ್ ಆಗಿ ಓದ್ಕೊಡ್ರಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಯಾವಾಗ ಸ್ಥಾಪನೆಯಾಯಿತು? ಹತ್ತೊಂಬತ್ ನೂರ ತೊಂಬತ್ಮೂರು ಅಕ್ಟೋಬರ್ ಹನ್ನೆರಡರಂದು ಏನಾಗ್ತದೆ ಸ್ಥಾಪನೆ ಆಗ್ತದ. ಸಾಲು ಮರದ ತಿಮ್ಮಕ್ಕನ ಜಿಲ್ಲೆ ಯಾವುದು ಅಂತೇಳಿ ಅಂದಾಗ ರಾಮನಗರ. ವಿಶ್ವ ಪರಿಸರ ದಿನ ಯಾವಾಗ ಅಂತೇಳಿ ಅಂದಾಗ ಜೂನ್ ಐದು. ದಿನಾಚರಣೆಗಳ ಬಗ್ಗೆನೂ ನಾನು ಆಲ್ರೆಡಿ ಎಲ್ಲಾ ದಿನಾಚರಣೆಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಐದನೇ ಪಾಯಿಂಟ್, ರಾಷ್ಟ್ರ ನಿರ್ಮಾಣ ಮತ್ತು ಪ್ರಜಾಪ್ರಭುತ್ವ ಎದುರಿಸುತ್ತಿರುವ ಸವಾಲುಗಳು ಎನ್ನುವಂತಹ ಅಧ್ಯಾಯದಿಂದ ಪ್ರಶ್ನೆಗಳು ಬರ್ತಾವ. ಇನ್ನೂ ಎಲ್ಲ ಒಂದಿಷ್ಟು ಅಧ್ಯಾಯಗಳದಾವ, ಎಲ್ಲ ಮುಗಿಸ್ಬಿಡ್ತೀನಿ ನಾವು ಒಂದ್ ಅಂಕದ್ದು. ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸಂಬಂಧಿಸಿದ ವೆಸ್ಟ್ ಪಾಲಿಯಾ ಒಪ್ಪಂದ, ಒಪ್ಪಂದಗಳ ಮೇಲೆ ಒಂದು ಪ್ರಶ್ನೆ ಬರ್ಬೋದು ನೋಡ್ರಿ, ಹದಿನಾರು ನೂರ ನಲವತ್ತೆಂಟರಲ್ಲಿ ಬರ್ತದ. ಒಪ್ಪಂದಗಳ ಬಗ್ಗೆ ನೀವು ಸ್ವಲ್ಪ ಓದ್ಕೊಳ್ರಿ. ರಾಷ್ಟ್ರೀಯತೆ ಎಂದರೇನು ಅಂತೇಳಿ ನಮಗ ಪ್ರಶ್ನೆ ಬರ್ತದ. ಒಂದೇ ಧರ್ಮ, ಭಾಷೆ, ಸಂಪ್ರದಾಯದ ಹಿನ್ನೆಲೆಯಿಂದ ಕೂಡಿದ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆಸಿದ್ದು ರಾಜಕೀಯ ಸ್ವಾತಂತ್ರ್ಯ ಪಡೆದಿರುವ ಸಮಾನ ಮನಸ್ಕರಿಂದ ಕೂಡಿರುವ ಜನ ಸಮುದಾಯವೇ ರಾಷ್ಟ್ರೀಯತೆ ಅಂತೇಳಿ ನಾವು ನೋಡ್ತೀವಿ. ಜಾತಿ ಆಧಾರಿತ ಸಮಾನತೆ ಅಂದ್ರ ಜಾತಿಯನ್ನ ಜಾತಿಯನ್ನ ಆಧರಿಸಿ ಜನರಲ್ಲಿ ಏನ್ ಮಾಡ್ತಾರ ಅಂದ್ರ ತಾರತಮ್ಯ ಮಾಡ್ತಾರ, ಅದನ್ನ ಜಾತೀಯ ಸಮಾನತೆ ಅಂತೇಳಿ ಕರೀತಾರ.
ಅನಕ್ಷರತೆಗೆ ಒಂದು ಉದಾಹರಣೆ, ಅನಕ್ಷರತೆಗೆ ಒಂದು ಕಾರಣ ಅನ್ಬೋದು. ಅನಕ್ಷರತೆಗೆ ನಾವು ಒಂದು ಉದಾಹರಣೆ ಎಲ್ಲ ಬರೋದಿಲ್ಲ. ಅನಕ್ಷರತೆ ಯಾಕೆ ಹೆಚ್ಚಾಗ್ತಂದ್ರ ಬಡತನ ಎನ್ನುವಂತಹ ಕಾರಣದಿಂದ ಅಂತೇಳಿ ನಾವು ನೋಡ್ತೀವಿ. ಟೆರರಿಸಂನ ಮೂಲ ಪದ ಯಾವುದು ಅಂತ ಹೇಳಿದಾಗ ಟೆರರ್. ಮೂಲ ಪದಗಳು ಮೂಲ ಪದಗಳು ಒಂದು ಹತ್ತು ಮೂಲ ಪದಗಳದಾವ ನಿಮ್ಮ ರಾಜ್ಯಶಾಸ್ತ್ರದಾಗ. ಅದನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ನೀವು ನಮ್ಮ ಚಾನಲ್ನ ಚೆಕ್ ಮಾಡ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚೆಕ್ ಮಾಡ್ರಿ. ಭಯೋತ್ಪಾದನೆ ಎಂದರೇನು? ಸಾಮಾನ್ಯ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ತಮ್ಮ ಸೈದ್ಧಾಂತಿಕ ಗುರಿಗಳನ್ನು ಉದ್ದೇಶಪೂರ್ವಕವಾಗಿ ದೇಶದಲ್ಲಿ ಆಂತರಿಕ ವರ ಆಂತರಿಕ ವಾತಾವರಣ ನಿರ್ಮಿಸುವುದು ಏನಂತೇಳಿ ಕರಿತೀವಿ ಅಂದ್ರೆ ಭಯೋತ್ಪಾದನೆ ಅಂತೇಳಿ ಕರಿತೀವಿ. ಲೋಕಪಾಲರ ಅಧಿಕಾರಾವಧಿ, ಅಧಿಕಾರಾವಧಿ ಮೇಲೆ ಒಂದು ಪ್ರಶ್ನೆ ಬರಬಹುದು, ಹೌದಾ? ಅದ್ರ ಬಗ್ಗೆ ನೀವು ಡೀಟೇಲ್ ನೋಡ್ಕೊಡ್ರಿ. ಐದು ವರ್ಷ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಎಷ್ಟು ವರ್ಷದ ಮಕ್ಕಳಿಗೆ ಸಂಬಂಧಿಸಿದೆ ಅಂತ ಹೇಳಿದಾಗ ಆರರಿಂದ ಹದಿನಾಲ್ಕು ವರ್ಷದಿಗೆ ರೈಟ್ ಟು ಎಜುಕೇಶನ್, ಕಡ್ಡಾಯ ಶಿಕ್ಷಣ ಏನದಪ್ಪ ಅಂದ್ರ ಅದ. ನೆಕ್ಸ್ಟ್, ಲೋಕಾಯುಕ್ತರನ್ನು, ಲೋಕಾಯುಕ್ತರ ರಾಜ್ಯದ ಬರ್ತಾರ ರಾಜ್ಯಪಾಲರು. ಲೋಕಪಾಲ, ಹೌದಾ? ಲೋಕ ಲೋಕ ಲೋಕಪಾಲ ಎಲ್ಲಿ ಬರ್ತದ? ರಾಜ್ಯದ ಬರ್ತದ. ಹಂಗಾಗಿ ಇವ್ರು ಲೋಕಾಯುಕ್ತರನ್ನ ಯಾರು ನೇಮಿಸ್ತಾರ? ರಾಜ್ಯಪಾಲರು. ಕೇಂದ್ರ ಸರ್ಕಾರದಾಗ ಲೋಕಪಾಲ ಅಂತ ಹೇಳಿ ಬರ್ತದ, ಅದನ್ನ ಯಾರು ಅಂತ ಹೇಳಿದ್ರೆ ರಾಷ್ಟ್ರಪತಿ. ಕೇಂದ್ರದ ಬರೋದು ರಾಷ್ಟ್ರಪತಿ ನೇಮಿಸ್ತಾರ. ರಾಜ್ಯದಾಗ ಏನೆಲ್ಲ ಬರ್ತಾವಲ್ಲ ಸರ್ಕಾರ, ಅವೆಲ್ಲವನ್ನ ರಾಜ್ಯಪಾಲರು ನೇಮಿಸ್ತಾರ. ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ ನಾಯಕ, ಹೌದಾ? ಅರವತ್ನಲ್ಲಿ ಅರವತ್ತನೇ ವಯಸ್ಸಿನಲ್ಲಿ ಅವ್ರು ಏನ್ ಮಾಡ್ತಾರ? ಹೋರಾಟ ಮಾಡ್ತಾರ, ಅಣ್ಣಾ ಹಜಾರೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಅನಕ್ಷರತೆ ಒಂದು ಅಸ್ವಾತಂತ್ರ್ಯ ಎಂದು ಹೇಳಿದವರು ಯಾರು ಅಂತ ಹೇಳಿದಾಗ ಅಮರ್ತ್ಯ ಸೇನ್. ಇವರು ಎಕನಾಮಿಕ್ಸ್ನಾಗ ಫಸ್ಟ್ ನೋಬೆಲ್ ಅನ್ನ ಪಡಿತಾರ, ನೋಬೆಲ್ ಪಾರಿತೋಷಕ, ಜಗತ್ತಿನ ಅತ್ಯುನ್ನತ ಗೌರವ, ಹೌದಾ? ನೆಕ್ಸ್ಟ್, ಸಾಂಸ್ಕೃತಿಕ ವೈವಿಧ್ಯಗಳ ನಾಡು ಯಾವುದು ಅಂತ ಹೇಳಿದಾಗ ನಮ್ಮ ದೇಶ ರೀ ಭಾರತ. ನೆಕ್ಸ್ಟ್, ಭಾರತ ನೀತಿ ಯಾವ ರಾಷ್ಟ್ರದಿಂದ, ಭ್ರಷ್ಟಾಚಾರ ನೀತಿ ಯಾವ ರಾಷ್ಟ್ರದಿಂದ ಅಳವಡಿಸಿಕೊಳ್ಳಲಾಯಿತು ಅಂತ ಹೇಳಿದಾಗ ಸ್ವೀಡನ್ ಮಾದರಿಯ, ಹೌದಾ, ಸ್ವೀಡನ್ ಮಾದರಿಯ ಒಂಬುಡನ್ಸ್ಮನ್ ಬಂಬುಡನ್ಸ್ಮನ್ ಎನ್ನುವಂತ ಇದರಿಂದ. ಸೊ ಹಂಗಾಗಿ ಇದನ್ನ ನೀವು ನೆನಪಿಟ್ಕೊಳ್ರಿ. ಈ ಪ್ರಶ್ನೆ ಕೇಳುವಂತ ಆರನೇ ಅಧ್ಯಾಯಕ್ಕೆ ಹೋಗೋಣ ಅಂತ ನಾವು ಟೈಮ್ ವೇಸ್ಟ್ ಮಾಡೋದಿಲ್ಲ ಹೊಟ್ಟೆ ಲೈಫ್ನಾಗ. ಕೊಯಲಿಷನ್ ಮೂಲ ಪದದ ಅರ್ಥ. ಕೊಯಲಿಷನ್ ಎಂಬ ಪದ ಲ್ಯಾಟಿನ್ ಪದವಾದ ಕೊಯ್ಲಿಶಿಯೇ ಎಂಬುದರಿಂದ ಬಂದಿದೆ. ಕೋ ಎಂದರೆ ಒಟ್ಟಿಗೆ, ಅಲಿಸಿಯರ್ ಎಂದರೆ ಬೆಳೆಯುವುದು, ಒಟ್ಟಿಗೆ ಬೆಳೆಯುವುದು ಅಂತೇಳಿ ನಾವು ನೋಡ್ತೀವಿ. ಮೂಲ ಪದಗಳನ್ನ ನಾನು ಡಿಸ್ಕಷನ್ ಮಾಡೀನಿ, ಹೌದಾ? ಲಿಂಕ್ ಕೊಡ್ತೀನಿ ನಾನು ನಿಮ್ಮ ಕೆಳಗ. ಸಮ್ಮಿಶ್ರ ಸರ್ಕಾರ ಅರ್ಥವೇನು ಅಂತೇಳಿ ಅಂದಾಗ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬಾರದಿದ್ದಾಗ ಹಲವಾರು ರಾಜಕೀಯ ಪಕ್ಷಗಳು ಒಗ್ಗೂಡಿ ಸರ್ಕಾರ ರಚಿಸುವುದೇ ಸಮ್ಮಿಶ್ರ ಸರ್ಕಾರ ಅಂತೇಳಿ ನಾವು ಕರಿತೀವಿ. ಚುನಾವಣೋತ್ತರ ಮೈತ್ರಿ ಅಂತೇಳಿದಾಗ ಯಾವುದೇ ನಿರ್ದಿಷ್ಟ ಪಕ್ಷಗಳಿಗೆ ಸ್ಪಷ್ಟ ಬಹುಮತ ಬಾರದಿದ್ದಾಗ ಇತರ ರಾಜಕೀಯ ಪಕ್ಷಗಳು ಸೇರಿ ಸರ್ಕಾರ ರಚಿಸುವುದೇ ಚುನಾವಣೋತ್ತರ ಮೈತ್ರಿ ಅಂತೇಳಿ ನಾವು ನೋಡ್ತೀವಿ. ಚುನಾವಣೆ ಪೂರ್ವ ಮೈತ್ರಿ ಅಂತೇಳಿ ಅಂದಾಗ ಚುನಾವಣೆ ಮೊದಲು ಮಾಡ್ಕೋತೀವಿ, ಚುನಾವಣೋತ್ತರ ಅಂತೇಳಿ ಅಂದಾಗ ಎಲೆಕ್ಷನ್ ಮುಗಿದ ಬಳಿಕ ನಾವು ಮಾಡ್ಕೋತೀವಿ.
ಅಸ್ಮಿತೆ ರಾಜಕಾರಣ ಈ ಪ್ರಶ್ನೆ ಕೇಳ್ಯಾರ ನೋಡ್ರಿ, ಎಫ್ ಎ ಕಾಫ್ಮನ್ ಅಂತೇಳಿ ನಾವು ನೋಡ್ತೀವಿ. ಯಾವ ದಿನವನ್ನ ಮತದಾರರ ದಿನವಾಗಿ ಆಚರಿಸ್ತಾರಂದ್ರ ಜನವರಿ ಇಪ್ಪತ್ತೈದು. ನೆಕ್ಸ್ಟ್, ಭಾರತದಲ್ಲಿ ಎಷ್ಟು ಬಾರಿ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾರಂದ್ರ ಮೂರು ಬಾರಿ. ಯಾವ್ಯಾವು ಅಂತೇಳಿ ಅಂದಾಗ ನಿಮ್ಗೆ ಗೊತ್ತ ತುರ್ತು ಪರಿಸ್ಥಿತಿಗಳು, ಹೌದಾ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಎರಡನೇದು ರಾಜ್ಯ ತುರ್ತು ಪರಿಸ್ಥಿತಿ, ಮೂರನೇದು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ನಾವು ನೋಡ್ತೀವಿ. ಮೂರು ರೀತಿಯ ತುರ್ತು ಪರಿಸ್ಥಿತಿಗಳು ಬರ್ತಾವ. ನೆಕ್ಸ್ಟ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಹಣಕಾಸಿನ ಅಧಿಕಾರ ಯಾರ ಕೈಯಲ್ಲಿರುತ್ತದೆ? ರಾಷ್ಟ್ರಪತಿ. ಭ್ರಷ್ಟಾಚಾರ ಮೂಲ ಪದ ಯಾವುದು? ಭ್ರಷ್ಟಾಚಾರ ಎಂಬ ಪದದು ರಂಪಿಯರ್ ಎಂಬ ಪದದಿಂದ ಬಂದಿದೆ ಅಂತೇಳಿ ನಾವು ನೋಡ್ತೀವಿ. ನಾನು ಹೇಳ್ದಂಗೆ ಮೂಲ ಪದಗಳು ಹೇಳಿ ನಿಮಗ. ನೆಕ್ಸ್ಟ್, ಭೂಮಿ ಪ್ರತಿಯೊಬ್ಬರ ಅಗತ್ಯತೆಗಳನ್ನು ಪೂರೈಸುತ್ತದೆ ವಿನಾ ದುರಾಸೆಗಳನ್ನಲ್ಲ ಅಂತೇಳಿ ಹೇಳಿದವರು ಯಾರು ಅಂತ ಹೇಳಿದಾಗ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಏನ್ ಮಾಡ್ತಾರಂದ್ರೆ ಈ ಮಾತನ್ನ ನಮಗ ಹೇಳುತ್ತಾರ. ನೆಕ್ಸ್ಟ್ ನಾವು ಏಳನೇ ಅಧ್ಯಾಯಕ್ಕೆ ಹೋದನು. ಇದು ನಿಮಗ ಒಂದು ಎಕ್ಸ್ಪಾಂಡ್ ಕೇಳ್ಬೋದು ನೋಡ್ರಿ. ಎಲ್ ಪಿ ಜಿಯನ್ನ ವಿಸ್ತರಿಸಿ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ. ಹಂಗಾಗಿ ಉದಾರೀಕರಣ ಮೇಲೆ ಪ್ರಶ್ನೆ ಬರ್ಬೋದು, ಖಾಸಗೀಕರಣದ ಮೇಲೆ ಪ್ರಶ್ನೆ ಬರ್ಬೋದು, ಜಾಗತೀಕರಣದ ಮೇಲೆ ಪ್ರಶ್ನೆ ಬರ್ಬೋದು. ಹತ್ತೊಂಬತ್ ನೂರ ತೊಂಬತ್ತೊಂದರ ನ್ಯೂ ಎಕನಾಮಿಕ್ಸ್ ಪಾಲಿಸಿ, ಹೌದಾ? ಹೊಸ ನ್ಯೂ ಎಕನಾಮಿಕ್ ಪಾಲಿಸಿ ಪ್ರಕಾರ ಏನಾಗ್ತಂದ್ರ ಇದು ಬರ್ತದ. ಹಂಗಾಗಿ ಉದಾರೀಕರಣ ಅಂದ್ರೆ ಏನು ಅಂತೇಳಿ ಅಂದಾಗ, ಉದಾರೀಕರಣ ಎನ್ನುವುದು ಆರ್ಥಿಕವಾಗಿ ಅನೇಕ ನಿರ್ಬಂಧಗಳಿಂದ ಮುಕ್ತಗೊಳಿಸುವ ಪದ್ಧತಿಯಾಗಿದೆ. ತೆರಿಗೆ ಮತ್ತು ಸುಂಕಗಳಿಂದ ವಿನಾಯಿತಿ ನೀಡುವುದು. ಈಸಿಯಾಗಿ ಹೇಳ, ಮೊದಲ ಗೌರ್ಮೆಂಟ್ ಏನ್ ಮಾಡ್ತಿತ್ತು ಅಂದ್ರೆ ಎಲ್ಲ ನಾನೇ ಉತ್ಪಾದನೆ ಮಾಡುವ, ನೀವು ಯಾರೇ ಮಾಡಿದ್ರೆ ಕಪಾಳಿ ಹೊಡಿತೀನಿ ಅಂತಿತ್ತು. ಯಾವಾಗ ಹತ್ತೊಂಬತ್ ನೂರ ತೊಂಬತ್ತೊಂದರ ಸುಧಾರಣೆಗಳು ಬಂದುವಲ್ಲ, ಅದು ಏನ್ ಮಾಡ್ತಂದ್ರ ನಿರ್ಬಂಧನೆಗಳನ್ನ ಮುಕ್ತಗೊಳಿಸ್ಬಿಡ್ತು. ಗೊಳಿಸಿ ಏನ್ ಮಾಡ್ತಂದ್ರ ಯಾರು ಬೇಕಾದರೂ ಉತ್ಪಾದನೆ ಮಾಡ್ರಿ, ನಾನು ನಿಮಗೆ ತೆರಿಗೆಯನ್ನ ಕೇಳುವುದಿಲ್ಲ ಅಂತೇಳಿ ವಿನಾಯಿತಿಯನ್ನ ನೀಡ್ತದ. ಅದಕ್ಕ ಉದಾರೀಕರಣ ಅಂತೇಳಿ ಕರಿತೀವಿ. ಖಾಸಗೀಕರಣ ಅಂತೇಳಿ ಅಂದಾಗ ಸರ್ಕಾರಿ ಒಡೆತನದಲ್ಲಿರುವಂತಹ ಸಂಸ್ಥೆಗಳನ್ನ ಖಾಸಗಿಯವ್ರಿಗೆ ಬಿಟ್ಟುಕೊಡೋದು. ಈ ಗೌರ್ಮೆಂಟ್ ಹೆಸರು ಹೆಸರಲ್ಲೇ ಏನದಪ್ಪ ಅಂದ್ರೆ ಒಂದು ದೊಡ್ಡದು ಏನದ ಏರ್ಪೋರ್ಟ್ ಅದ ತಿಳ್ಕೊಳ್ರಿ, ಅದು ಖಾಸಗಿಯವ್ರಿಗೆ ಕೊಟ್ಬಿಡೋದು. ಸರ್ಕಾರಿ ಒಡೆತನದಲ್ಲಿರುವಂತಹ ಆಸ್ತಿಗಳನ್ನ ಖಾಸಗಿಯವರಿಗೆ ಬಿಟ್ಟುಕೊಡೋದಕ್ಕೆ ಖಾಸಗೀಕರಣ ಅಂತೇಳಿ ಕರಿತೀವಿ. ಮೂರನೇ ಪಾಯಿಂಟ್, ಜಾಗತೀಕರಣ ಎಂದರೇನು? ಸರ್ ನೀವು ಕಾಮರ್ಸ್ ಅವ್ರು ಇವೆಲ್ಲ ಹೆಂಗ್ ಹೇಳ್ತೀರಂದ್ರೆ ನಾವು ಓದಿನ ಸೌಕರ್ಯ ನಿಮ್ಗೆ ಹೇಳ್ಬೇಕಂದ್ರೆ ಪೂರಾ ಬುಕ್ಕ ಓದಿನ. ಜಾಗತೀಕರಣ ಎಂದರೇನು ಅಂತೇಳಿ ಅಂದಾಗ ರಾಷ್ಟ್ರದ, ಹೌದಾ, ಜಾಗತೀಕರಣ ಅಂದ್ರೆ ನಮ್ಮ ದೇಶದ ಆರ್ಥಿಕತೆಯನ್ನ ಇಡೀ ವಿಶ್ವ ಮಾರುಕಟ್ಟೆಗೆ ತೆರೆದಿಡುವುದಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಜಾಗತೀಕರಣ ಅಂತೇಳಿ ಕರಿತೀವಿ. ಜಾಗತೀಕರಣದಲ್ಲಿ ಏನ್ ಪಾಯಿಂಟ್ ಬರ್ತದಂದ್ರ ಇಡೀ ವಿಶ್ವವೇ ಒಂದು ಗ್ರಾಮದಂತೆ ಭಾಸವಾಗ್ತದ, ನೆನಪಿರ್ಲಿ. ಭಾರತದಲ್ಲಿ ಉದಾರೀಕರಣ ಯಾವಾಗ ಪ್ರಾರಂಭವಾಯಿತು? ಹತ್ತೊಂಬತ್ ನೂರ ತೊಂಬತ್ತೊಂದು, ಹೌದಾ? ನೀವು ಫಸ್ಟ್ ಇಯರ್ ಎಕನಾಮಿಕ್ಸ್ ಓದಿದ್ರೆ ಅಂದ್ರೆ ನಿಮಗೆ ಗೊತ್ತಿರ್ತದ. ಜಾಗತೀಕರಣ ನೋಡ್ರಿ, ವಿಶ್ವದ ಆರ್ಥಿಕತೆಯೊಂದಿಗೆ ವಿವಿಧ ರಾಷ್ಟ್ರಗಳ ಆರ್ಥಿಕತೆಯನ್ನು ಒಗ್ಗೂಡಿಸುವುದಕ್ಕೆ ಜಾಗತೀಕರಣ ಅಂತೇಳಿ ಕರೀತಾರ. ಲಿಬಿಯಾದ ನಿರಂಕುಶಾಧಿಕಾರವನ್ನು ಹೆಸರಿಸಿ ಅಂತೇಳಿ ಅಂದಾಗ ಮ್ಯೂಮೋರ್ ಗಡಾಫಿ, ಹೌದಾ? W T O World Trade Organization. ಭಾರತದ ಪ್ರತಿಭಾವಂತ ಸಮೂಹ ಹೆಚ್ಚಿನ ಆ, ಹೆಚ್ಚಿನ ಹಣಕಾಸಿನ ಸೌಲಭ್ಯ ಗೌರವಗಳಿಗಾಗಿ ವಿದೇಶಕ್ಕೆ ಹೋಗುವುದಕ್ಕೆ ಏನಂತ ಹೇಳಿ ಕರೀತಾರೆ ಅಂದ್ರೆ ಬೌದ್ಧಿಕ ಪಲಾಯನ ಅಂತ ಹೇಳಿ ಕರೀತಾರ. ಸೊ ಹಂಗಾಗಿ ಎಲ್ ಪಿ ಜಿ ಇಂದ ಇದೊಂದು ಆಗಿರ್ತದೆ ನಮಗ. ಸೊ ಎಲ್ ಪಿ ಜಿಯ ಲಕ್ಷಣಗಳು ಅಥವಾ ಡಿಸ್ಅಡ್ವಾಂಟೇಜಸ್ ಗಳನ್ನ ಬರೆಯುವಾಗ ಬೌದ್ಧಿಕ ಪಲಾಯನ ಆಗ್ತದ. ಯಾಕಂದ್ರ ಜಾಸ್ತಿ ಗಳಿಸ್ಬೇಕ್ರಿ, ನಾ ಶಾಣೆ ಇದೀನಿ, ಇಲ್ಲಿ ಚಲೋ ಸಿಗ್ಲಿಕ್ಕಪ್ಪ ಅಂದ್ರೆ ನಾ ಬೇರೆ ದೇಶಕ್ಕೆ ಹೋಗ್ತೀನಿ, ನಮ್ಮ ದೇಶದಲ್ಲಿ ಕಲಿತು ನಮ್ಮ ದೇಶದಲ್ಲಿ ಎಲ್ಲ ಮಾಡಿ ಬೇರೆ ದೇಶಕ್ಕೆ ಅವ್ರು ಏನ್ ಮಾಡ್ತಾರ, ಅನುಕೂಲ ಮಾಡ್ತಾರ. ಇದನ್ನ ಬೌದ್ಧಿಕ ಪಲಾಯನ ಅಂತ ಹೇಳಿ ಕರಿತೀವಿ. ಇದು ಒಳ್ಳೇದು ಹೌದು, ಕೆಟ್ಟದ್ದು ಹೌದು. ನೆಕ್ಸ್ಟ್ ಲೆಸಸ್ ಪೀರರ್ ಅರ್ಥವೇನು ಅಂತ ಹೇಳಿ ಅಂದಾಗ ಮುಕ್ತ ಮಾರುಕಟ್ಟೆ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ನಾವು ಏನ್ ಬಂದೀವಿ ಅಂದ್ರ ಈಗ ನಾವು ಆಲ್ಮೋಸ್ಟ್ ನಾವು ಕೊನೆಯಲ್ಲಿ ಬಂದಿದ್ದೀವಿ. ಆದ್ರೂ ಇವೆರಡು ಅಧ್ಯಾಯನ ನಾವು ಡಿಸ್ಕಷನ್ ಮಾಡ್ಕೊಂಡ್ಬಿಡೋಣ. ವಿಶ್ವಸಂಸ್ಥೆ ಯಾವಾಗ ಅಸ್ತಿತ್ವಕ್ಕೆ ಬಂತು? ಅಕ್ಟೋಬರ್ ಇಪ್ಪತ್ನಾಲ್ಕು ನಲವತ್ತೈದು. ಭದ್ರತಾ ಮಂಡಳಿಯಲ್ಲಿ ಐದು ರಾಷ್ಟ್ರಗಳದಾವ. ಸೊ ಹಂಗಾಗಿ ನೆನಪಿರಲಿ. ಸಾರ್ಕ್ನ ಸದಸ್ಯ ರಾಷ್ಟ್ರಗಳು ಎಂಟು. ಆ, ಯಾವಾಗ ದಕ್ಷಿಣ ಆಫ್ರಿಕಾ ಬ್ರಿಕ್ಸ್ ಸದಸ್ಯ ರಾಷ್ಟ್ರವಾಯ್ತಂದ್ರೆ ಎರಡ್ ಸಾವಿರದ ಹತ್ತು. ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಅಂತೇಳಿ ಅಂದಾಗ ಐದು. ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ? ಹೇಗ್ನಲ್ಲಿದೆ. ಅಂತಾರಾಷ್ಟ್ರೀಯ ಸಂಬಂಧ ಎಂಬ ಪದವು ಬಳಸಿದವರು ಯಾರಂದ್ರ ಬೆಂತಾಮ್ ಅವರು ಏನ್ ಮಾಡ್ತಾರಂದ್ರ ಬಳಸ್ತಾರ. ನಾನು ಆಗ್ಲಿ ಹಿಡಿದು ನಾ ಈ ನೋಟ್ಸ್ ಅನ್ನು ನೋಡ್ಲಾತೀನಿ. ನೀವು ಇಲ್ಲೊಂದು ಯೂಟ್ಯೂಬ್ ಚಾನಲ್ ಅದ, ನೀವು ಪೊಲಿಟಿಕಲ್ ರಿಲೇಟೆಡ್ ಏನಾದರೂ ಬೇಕಿತ್ತಂದ್ರ ಈ ಯೂಟ್ಯೂಬ್ ಚಾನಲ್ನ ನೀವು ರೆಫರ್ ಮಾಡ್ರಿ. ಸೊ ಒಳ್ಳೆ ಶಿಕ್ಷಕರು ಅವರು ಕೂಡ ಎಲ್ಲ ಚೆನ್ನಾಗಿ ನಿಮಗೆ ಹೇಳಿಕೊಡ್ತಾರ. ನೆಕ್ಸ್ಟ್ ನೀವು ಏನಾದರೂ ಟ್ಯೂಷನ್ ಹೋಗೋರಿದ್ರಪ್ಪ ಅಂದ್ರೆ P U C secondary tuition ಹೋಗೋರಿದ್ರೆ ಅಂದ್ರೆ ಸೊ ಇಲ್ಲಿ ಇಲ್ಲಿ ನಂಬರ್ ಅದ, ಇದನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಮುಂದೆ ಹೋಗೋಣ ಅಂತ. ಎನ್ ಎ ಎಂ ವಿಸ್ತರಿಸಿ ಅಂತೇಳಿ ಅಂದಾಗ ಇದನ್ನ ಅಲಿಪ್ತ ನೀತಿ ಅಂತೇಳಿ ನಾವು ನೋಡ್ತೀವಿ. ಬಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್, ಇವೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಭಾರತ ವಿದೇಶಾಂಗ ಶಿಲ್ಪಿ ಯಾರು ಅಂತ ಅಂದಾಗ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ನಾವು ಎರಡು ಅಂಕದ ಪ್ರಶ್ನೆಗಳು ಬರ್ತಾವ. ಇಲ್ಲಿವರೆಗೆ ನಮ್ದು ಸಂಪೂರ್ಣವಾಗಿ ಒಂದು ಅಂಕದ ಪ್ರಶ್ನೆಗಳು ನಮ್ದು ಕಂಪ್ಲೀಟ್ ಆಗ್ತದ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸ್ನ ಹಾಕ್ರಿ. ಇನ್ನೂ ಹಲವಾರು ವಿಡಿಯೋಗಳು ಮುಂದಿನ ದಿನದಲ್ಲಿ ಬರ್ತಾವ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆನಪಿರಲಿ ನಿಮಗೆ, ಮುಂದೆ ಎಕನಾಮಿಕ್ಸ್ ಪೇಪರ್ ಅದ, ಎಕನಾಮಿಕ್ಸ್ ಬೇಕಾಗುವಂತ ಸಂಪೂರ್ಣ ಮಾಹಿತಿ ಏನದಂದ್ರ ನಮ್ಮ ಚಾನಲ್ನಲ್ಲಿ ಆದ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.